ಕಣ್ಮನ ಸೆಳೆಯುವ ತೇರು, ಸುತ್ತಲೂ ಲಕ್ಷಾಂತರ ಭಕ್ತರು, ಆಕಾಶದಲ್ಲಿ ಚಿತ್ತಾರ ಮೂಡಿಸಿದ ಪಟಾಕಿ, ನೆಚ್ಚಿದ ಹುಡುಗಿಗಾಗಿ ತೆಪ್ಪಕ್ಕೆ ಹರಕೆ, ಈ ಎಲ್ಲ ಸದ್ದುಗದ್ದಲ ಸಂಭ್ರಮ ಕಂಡು ಬಂದಿದ್ದು ಮಂಡ್ಯದ ನಾಗಮಂಗಲ ತಾಲೂಕಿನ ಶ್ರೀ ಕ್ಷೇತ್ರ ಆದಿಚುಂಚನಗಿರಿಯಲ್ಲಿ. ಉಘೇ ಭೈರವ ಅಂತ ಭಕ್ತರ ಹರ್ಷೋದ್ಗಾರ. ಸರ್ಕಾರಿ ಕೆಲಸ, ಒಳ್ಳೆಯ ಹೆಂಡತಿಗಾಗಿ ಹರಕೆ. ನಸ್ಕಿನ ಜಾವ ಅಡ್ಡಪಲ್ಲಕ್ಕಿ ಉತ್ಸವದೊಂದಿಗೆ ಬೆಟ್ಟದ ತಪ್ಪಲಿನಲ್ಲಿರುವ ಕಲ್ಯಾಣಿಯಲ್ಲಿ ಮಠದ ಸಂಪ್ರದಾಯದಂತೆ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಭಕ್ತರಿಗೆ ದರ್ಶನ ನೀಡಿದ್ರು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾಮಂಗಳಾರತಿ ನೆರವೇರಿಸಿ ರಥೋತ್ಸವಕ್ಕೆ ಚಾಲನೆ ನೀಡುತ್ತಿದ್ದಂತೆ ಉಗೇ ಉಗೇ ಭೈರವ ಅಂತ ಹರ್ಷೋದ್ಗಾರ ಮೊಳಗಿಸಿದ್ರು. ಅಲ್ಲದೆ ಸರ್ಕಾರಿ ಕೆಲಸ, ಒಳ್ಳೆಯ ಹೆಂಡತಿ ಸಿಗ್ಲಿ ಅಂತ ಭಕ್ತನೊಬ್ಬ ಹರಕೆ ಸಲ್ಲಿಸಿದ್ದು ವಿಶೇಷವಾಗಿತ್ತು.
ಈ ಒಂದು ಶ್ರೀಮಠಕ್ಕೆ ಕಾಲಭೈರವೇಶ್ವರನಿಗೆ ಪ್ರತಿ ವರ್ಷವೂ ಜಾತ್ರಾ ಮಹೋತ್ಸವದಲ್ಲಿ ವರ್ಷಕ್ಕೊಂದು ಬಂದು ಇಲ್ಲಿ ರಥೋತ್ಸವದಲ್ಲಿ ಒಪ್ಪತ್ತಂತ ಮಾಡಿ ಹರಕೆಯನ್ನು ತೀರಿಸುವಂಥ ಸಂಪ್ರದಾಯವನ್ನು ನಾಡಿನಾದ್ಯಂತ ಶ್ರೀಮಠ ಸದ್ಭಕ್ತರು ಇಟ್ಕೊಂಡಿದ್ದಾರೆ. ಈ ವರ್ಷ ಹೆಚ್ಚಿನ ರೀತಿಯಲ್ಲಿ ಸಾಕಷ್ಟು ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಆಗ್ಬೋದು, ಬಂದಂಥ ಜನಗಳಿಗೆ ಅನುಕೂಲಗಳಾಗ್ಬೋದು, ಎಲ್ಲ ವ್ಯವಸ್ಥೆಯನ್ನು ಪರಮಪೂಜ್ಯ ಮಹಾಸ್ವಾಮೀಜಿಯವರು ಮಾಡಿದ್ದಾರೆ.
ನಮ್ಮ ಮನೆ ದೇವರಿದು ತುಂಬಾ ಚೆನ್ನಾಗೈತೆ. ಜಾತ್ರೆ ಎಲ್ಲ ಚೆನ್ನಾಗಿತ್ತು, ತೇರೆಲ್ಲ ನೋಡಿದ್ವಿ, ತುಂಬಾ ಖುಷಿ ಆಯ್ತು. ಇವಾಗ ದೇವಸ್ಥಾನ ಹತ್ರ ಹೋಗ್ತಿದೀವಿ ಪೂಜೆ ಮಾಡ್ಸಕ್ಕೆ. ನಮ್ದು ಹರಕೆ ಇತ್ತು ತೀರ್ಸಕ್ಕೆ ಅಂತ ಎಲ್ಲ ಒಂದ್ ಜನ ಟಂಪ ಮಾಡ್ಕೊಂಡ್ ಬಂದಿದೀವಿ.
ರಥೋತ್ಸವ ಎಲ್ಲ ನೋಡಿದ್ವಿ, ತುಂಬಾ ಚೆನ್ನಾಗಿದೆ, ಎಲ್ಲ ಖುಷಿ ಆಯ್ತು. ಮಕ್ಳಿಗೂ ತೋರ್ಸಿರ್ಲಿಲ್ಲ, ತೋರ್ಸಕ್ಕೆ ಅಂತ ಕರ್ಕೊಂಡ್ ಬಂದ್ವಿ. ನಮ್ದು ಮನೆ ದೇವ್ರು ಸರ್ ಇದು, ಹಂಗಾಗಿ ಬರ್ತಾ ಇದೀವಿ, ಬರ್ತಾ ಇರ್ತೀವಿ.
ಇನ್ನು ರಾತ್ರಿ ಇಡೀ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಪೂಜೆ ಸಲ್ಲಿಸಿದ್ರು. ಮತ್ತೊಂದ್ ಕಡೆ ಯಾವುದೇ ಅಹಿತಕರ ಘಟನೆ ಜರುಗದಂತೆ ಮಂಡ್ಯ ಪೊಲೀಸರು ಜಾತ್ರೆಗೆ ಸುಮಾರು 1200ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜಿಸುವ ಮೂಲಕ ಭದ್ರತೆಯನ್ನು ಒದಗಿಸಿದ್ರು.